ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ
Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ ಆಕ್ಟರ್ಸ್, ಬೇಕು ಒಳ್ಳೆ ಕ್ಯಾರೆಕ್ಟರ್. ನಿನ್ ಹಣೆ ಬರಹ ಬರೆಯೋ ಈ
ಎಲ್ಲರ ಕತೆಯ ನೀ ಬರೆದಿರುವೆ ಎಂದು.
ದೇವ್ರೆ, ಯಾಕಪ್ಪ ಬಡವ್ರ ಕಂಡ್ರೆ ಕೆಂಡಂತ ಕೋಪ? ಅದೇ ಶ್ರೀಮಂತರ ಪಾಲಿಗೆ ಹಣ, ಆಸ್ತಿ, ಐಶ್ವರ್ಯ ಕೊಟ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತೀಯ. ಸಾಕಪ್ಪ ಸಾಕು.
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ರಾತ್ರಿ ಪೂರ ನಿದ್ದೆ.
ಹಾಳ ನಮ್ಮ ಮಾವನ ಮಗಳನ್ನ ಮದ್ವೆ ಆಗ್ಬೇಕಾದ್ರೆ ಏನೇನ್ ಪರಿಸ್ಥಿತಿ ಬತ್ತಪ್ಪ ನನಗೆ. ನುಗ್ಗೆಕಾಯಿ, ಬದನೆಕಾಯಿ, ಹಾಗಲಕಾಯಿ, ಸೋರೆಕಾಯಿ, ಹುಣಸೆಕಾಯಿ, ಅದು ಸಾಲದು ಅಂತ ಕುಂಬಳಕಾಯಿ ಬೇರೆ, ಅದು ಸಾಲದು ಅಂತ ಚುಕ್ಕಿ ಚುಕ್ಕಿ ಬಾಳೆಹಣ್ಣು ಬೇರೆ ಕೇಳ್ತಾವಳೆ. ಕತ್ಕಂಡ ತಿನ್ಬಿಟ್ಟು ನನಗೇನ್ ಮಾಡ್ತಾಳೋ ಶಿವನೇ ಶಿವನೇ. ಅಯ್ಯೋ ಹಾಳ ನನ್ನ ಮಿಂಚಿನ ಕಟ್ಕೊಂಡು ನನಗೆ ಏನೇನ್ ಗತಿ ಬತ್ತಪ್ಪ.
ಬಂಗಾರಿ ಅಲ್ಲಲ್ಲ ತೈ ತೈ ತೈಯನ ಸಿಂಗಾರಿ ಬೆಟ್ಟದ ಮೇಲಿಂದ.
ಬಾಲ್ಯ ಕಳೆದು ಯೌವನದ ದಿಕ್ಕಿನಲ್ಲಿ ವಯಸ್ಸು ಸಾಕ್ತಾದೆ. ಚಿನ್ನ ಬೆಳ್ಳಿ ವ್ಯಾಪಾರ ಮಾಡಿದ್ರೆ ಒಂದ್ ಹೆಣ್ಣುನ ದಕ್ಕಿಸ್ಕೋಬಹುದು ಅಂತಿದೆ. ಆದ್ರೂ ನನ್ನ ಕೈಲಿ ಒಂದ್ ಹೆಣ್ಣನ್ನ ದಕ್ಕಿಸ್ಕೋಕೆ.
ಏ ಬಾರಲೆ, ಉದಯ್ ಫಾರ್ಮ್ ಹೌಸ್ ಇದೇನಾ?
ಹೌದು ಸರ್, ಇದೆ ಸರ್.
ಮುನಿಯ ಇನ್ಸ್ಪೆಕ್ಟರ್ ಎಲ್ಲಪ್ಪ? ಅಲ್ಲೇ ಓಡು ಓಡು ಓಡು.
ಉದಯ್, ಈ ಇನ್ಸ್ಪೆಕ್ಟರ್ ಪ್ರಕಾಶ್ ಒಳ್ಳೆಯವ್ರು ಒಳ್ಳೆಯವನು, ಕೆಟ್ಟವ್ರು ಕೆಟ್ಟವನು. ಮುನಿಯಾ.
ಹೇಳಿ ಬಾಸ್.
ಯಾರೋ ಬಂದಿದ್ದು?
ಇನ್ಸ್ಪೆಕ್ಟರ್ ಬಂದಿದ್ರು ಸರ್.
ಏನಂತೆ?
ಗೊತ್ತಿಲ್ಲ ಸರ್.
ಆ ಇನ್ಸ್ಪೆಕ್ಟರ್.
ಈ ಉದಯನ ಅಡ್ಡಕ್ಕೆ ಕಾಲಿಟ್ಟಿದ್ಯಾ? ನಿನ್ನನ್ನ ನೀರು ನೆರಳಿಲ್ದರೋ ಜಾಗಕ್ಕೆ ಎತ್ತಂಗಡಿ ಮಾಡಿಸ್ಲಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ.
ದಶಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಏನ್ ಕಾಲ ಬತ್ತಾನಪ್ಪ, ಊರ್ ತುಂಬಾ ಬರೀ ಗಂಡ್ ಮಕ್ಳು ಕಾಣ್ತವೆ ಹೊರ್ತು ನನ್ ಮನನ್ ಸೆಳೆಯೋ ಕಲರ್ ಕಲರ್ ಫಿಗರೇ ಕಾಣ್ತಾವಲ್ಲಪ್ಪ. ಹೀಗಾದ್ರೆ ನಮ್ಮಂತ ಗಂಡ್ ಮಕ್ಳ ಕತೆ ಹೆಂಗಪ್ಪ?
ನಮ್ಮ ಸಂಸಾರ ಆನಂದ ಸಾಗರ.
ಸೂರ್ಯ, ಮಾತ್ ಮಾತ್ಕು ಕಳ್ಳ ಕಳ್ಳ ಅಂತ ಕರಿಬೇಡ. ನನಗೂ ಒಂದು ಮನ್ಸಿದೆ, ಆ ಮನ್ಸಿಗೆ ತುಂಬಾ ನೋವಾಗುತ್ತೆ. ಕಪಟ, ಮೋಸ, ವಂಚನೆ ಮಾಡೋನಲ್ಲ. ತಂದೆ ತಾಯಿ ಇಲ್ಲದೆ ತಬ್ಬಲಿ ಆದ್ರೂ ನನ್ನ ತಂದೆ ತಾಯಿ ಹೆಸರಿಗೆ ಕಳಂಕ ತರೋನಲ್ಲ. ನನ್ನ ಅರ್ಥ ಮಾಡ್ಕೋ.
ಸಾಕ್ ಮುಚ್ಚ ಬಾಯಿನ. ದೊಡ್ಡ ಮನೆ ಯಜಮಾನಿ ತರ ನಂಗೆ ಬುದ್ಧಿ ಹೇಳಕ್ ಬರ್ಬೇಡ ಮಾವ. ಮಾವ, ಕಳ್ತನ ಮಾಡಿರೋ ಸಿಕ್ಕಿರೋ ಇವನ್ಗೆ ರಕ್ಷಣೆ ಕೊಡ್ತಿರೋ ಇಲ್ಲ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡ್ತಿರೋ, ನೀವೇ ನಿರ್ಧಾರ ಮಾಡಿ.
ಹೆತ್ತ ತಂದೆ ತಾಯಿಗೆ ಮೋಸ ಮಾಡೋದು ಒಂದೇ, ಉಂಡ ಮನೆಗೆ ಕಣ್ಣು ಹಾಕುದು ಒಂದೇ. ಸೂರ್ಯ, ಇನ್ನು ಮನಸ್ಸತ್ತಿಲ್ಲದೆ ಮನೆಯಿಂದ ಹಾರಿತ್ತಲ್ಲ.
ಸತ್ಯ ಅಳುತ್ತಿದೆ, ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಹುಡುಗಿ ನಿನಗ ಏನ್ ಗೊತ್ತು, ಹಳ್ಳಿ ಹೈದಂತ ಕತ್ತು ಗೂಳಿ ಹಂಗ ಇದ್ದೀನಿ ಗಾವ, ನಿನ್ನ ನೋಡಿದರ ಏರ್ತೈತಿ ಕಾವ.
ಏ ಬಡ್ಕ ಇದ್ರ ಭಾರಿ ಕಡ್ಕ ಮಾವ, ಎಡ್ಕ ಬಲಕ ನಂಗ ಕಣ್ ಹೊಡೆಯವ, ನಿನಗ್ಯಾರ ಸ್ವಾಮ್ಯಾರ ಹೆಸರಿಟ್ಟವ, ಕುಟಿ ಕುಟಿ ಸಣ್ಣಗೋಯ್ತು ಜೀವ, ನಿನ್ನ ಜೀವದಾಗ ಏನೈತಿ ಮಾವ.